ನಮಸ್ಕಾರ. ರಶ್ಮಿ ತನ್ನ ಸ್ಕೂಟಿಯನ್ನು ಪಾರ್ಕಿಂಗ್ ಜಾಗದಿಂದ ತೆಗೆದು ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಹಿಂದಿನಿಂದ ಜೋರಾಗಿ ಕಾರ್ ಹಾರ್ನ್ ಕೇಳಿಸಿತು. ಹಬ್ಬ, ಈ ಬ್ಯಾಂಗ್ಳೂರಿನಲ್ಲಿ ಜನರಿಗೆ ಒಂದು ನಿಮಿಷನೂ ಕಾಯುವ ಪೇಷನ್ಸ್ ಇಲ್ಲ ಎಂದು ಗೊಣಗಿಕೊಂಡು ರಶ್ಮಿ ತನ್ನ ಸ್ಕೂಟಿಯನ್ನು ಪಕ್ಕಕ್ಕೆ ತಂದುಕೊಂಡು ಕಾರಿಗೆ ಜಾಗ ಮಾಡಿಕೊಟ್ಟಳು. ವೇಗವಾಗಿ ಮುಂದೆ ಹೋದ ಕಾರು ಮತ್ತದೇ ವೇಗದಲ್ಲಿ ಹಿಂದೆ ಬಂದು ರಶ್ಮಿ ಪಕ್ಕದಲ್ಲಿ ನಿಂತಿತ್ತು. ಇದೇನಪ್ಪ ಅಂದ್ಕೊಂಡ್ಲು ರಶ್ಮಿ. ಕಾರ್ ಡ್ರೈವ್ ಮಾಡುತ್ತಿದ್ದ ವ್ಯಕ್ತಿ ತನ್ನನ್ನು ಉದ್ದೇಶಿಸಿ ಏನೋ ಮಾತನಾಡಲು ಯತ್ನಿಸಿದಂತೆ ಅನಿಸಿತವಳಿಗೆ. ಕಾರ್ ಎಂಜಿನ್ ಆಫ್ ಮಾಡಿದ ವ್ಯಕ್ತಿ ತನ್ನೆದುರು ನಿಂತಾಗ ರಶ್ಮಿ ಆತನನ್ನೇ ದೀರ್ಘವಾಗಿ ದಿಟ್ಟಿಸಿದಳು. ಹಾಕಿರುವ ಬ್ಲ್ಯಾಕ್ ಪ್ಯಾಂಟ್, ಅದರ ಮೇಲೆ ಹಸಿರು ಉದ್ದ ತೋಳಿನ ಶರ್ಟ್, ಹಲೆಹಲೆಯಂತಿರುವ ಕಪ್ಪು ಗುಂಗುರು ಕೂದಲು, ಕಣ್ಣಿಗೆ ಸನ್ಗ್ಲಾಸ್ ಧರಿಸಿ ತುಂಬ ಸ್ಮಾರ್ಟ್ ಆಗಿದ್ದ ಎತ್ತರದ ಹುಡುಗ. ಹೇಯ್, ನೀನು ರಶ್ಮಿ ಅಲ್ವಾ? ಅಪರಿಚಿತನ ಬಾಯಲ್ಲಿ ತನ್ನ ಹೆಸರು ಕೇಳಿ ರಶ್ಮಿಗೆ ಆಶ್ಚರ್ಯವಾಯಿತು. ಹೌದು, ನೀವು? ರಶ್ಮಿ ಅನುಮಾನಿಸಿದಾಗ ಆತ ತನ್ನ ಸನ್ಗ್ಲಾಸನ್ನು ತೆಗೆಯುತ್ತಾ, ನಾನು ಅಭಿರಾಮ್ ಎಂದ. ಅರೆ ನೀನಾ? ಮೈ ಗಾಡ್, ಅನ್ಬಿಲೀವೇಬಲ್. ಕಾಲೇಜ್ನಲ್ಲಿ ತನ್ನ ಜೊತೆಯಲ್ಲೇ ಇಂಜಿನಿಯರಿಂಗ್ ಓದಿದ್ದ ಅಭಿರಾಮ್ ನೆನಪು ಅವಳ ಮನದಲ್ಲಿ ಮೂಡಿತು. ಎತ್ತರ, ಸಪುರದೇಹ, ಯಾವಾಗಲೂ ಚಿಂತಾಕ್ರಾಂತವಾಗಿರುತ್ತಿದ್ದ ಮುಖ ಈಗ ಸಂಪೂರ್ಣ ಬದಲಾಗಿದೆ. ಹೇ ರಶ್ಮಿ, ಎಲ್ಲಿ ಕಳೆದು ಹೋದೆ? ಅಭಿರಾಮ್ನ ಕೂಗಿಗೆ ಎಚ್ಚೆತ್ತ ರಶ್ಮಿ, ನನಗೆ ನಂಬೋಕೆ ಆಗ್ತಿಲ್ಲ, ಎಷ್ಟೊಂದು ಬದಲಾಗಿದ್ಯಾ, ಎಲ್ಲಿದ್ದೀಯಾ, ಏನು ಮಾಡ್ತಿದ್ಯಾ? ಪ್ರಶ್ನೆಗಳ ಸುರುಮಳೆಯನ್ನೇ ಹಾಕಿದಳು ರಶ್ಮಿ. ನಾನು MNC ಒಂದರಲ್ಲಿ ಕೆಲಸ ಮಾಡ್ತಿದ್ದೇನೆ. ಇಷ್ಟು ಸಮಯ USನಲ್ಲಿದ್ದು ಇದೀಗ ಬ್ಯಾಂಗ್ಳೂರಿಗೆ ಬಂದು 2 ತಿಂಗಳಾಯಿತು. ನಿಂದೇನು ಕತೆ? ರಿಸಲ್ಟ್ ಬರೋ ಮುಂಚೆನೇ ಮದುವೆ ಮಾಡಿಕೊಂಡು ತುಮಕೂರು ಸೇರ್ಕೊಂಡವಳು ಮತ್ತೆ ಇಲ್ಲಿಗೆ? ನಾನು ಇಲ್ಲೇ ಕೆಲಸ ಮಾಡ್ತಿದ್ದೇನೆ. ರಶ್ಮಿ ಇನ್ನು ಏನೇನೋ ಹೇಳುವಷ್ಟರಲ್ಲಿ ಹಿಂದಿನಿಂದ ಬೇರೆ ವಾಹನಗಳು ದಾರಿಗಾಗಿ ಹಾರ್ನ್ ಮಾಡತೊಡಗಿದವು. ಅಭಿ ತಗೋ, ಇದು ನನ್ನ ವಿಸಿಟಿಂಗ್ ಕಾರ್ಡ್, ನನ್ನ ಮನೆ ವಿಳಾಸನೂ ಇದೆ. ಬರೋ ಶನಿವಾರ ಖಂಡಿತ ಮನೆಗೆ ಬಾ ಎಂದವಳೇ ಸ್ಕೂಟಿ ಹತ್ತಿ ಹೋದ್ಲು. ಅಭಿರಾಮ್ ಕಾರ್ ಹತ್ತಿ ತನ್ನ ಮನೆಯ ಕಡೆಗೆ ಹೋದನು. ರಶ್ಮಿಯ ಕುತ್ತಿಗೆಯಲ್ಲಿ ಮಾಂಗಲ್ಯ ಹಾಕಿರಲಿಲ್ಲ ಎಂದುಕೊಂಡ ಅಭಿ ಅಷ್ಟರಲ್ಲಿ ತನ್ನ ಯೋಚನೆ ಬಗ್ಗೆ ತನಗೆ ನಗು ಬಂತು. ಈಗಿನ ಕಾಲದಲ್ಲಿ ಎಷ್ಟು ಜನ ಇದನ್ನೆಲ್ಲ ಅನುಸರಿಸ್ತಾರೆ ಎಂದುಕೊಂಡ. ತನ್ನ ಕಾಲೇಜ್ ದಿನಗಳ ನೆನಪಾಯಿತು. ಅಭಿ, ರಶ್ಮಿ, ಚೈತ್ರ, ಸುಧೀರ್ ಮತ್ತು ಸುಜಯ್ ಒಂದು ಗ್ಯಾಂಗ್. ಅವರಲ್ಲಿಯೇ ಅಭಿಯೇ ಸ್ಟಡೀಸ್ನಲ್ಲಿ ಎಲ್ಲರಿಗಿಂತ ಮುಂದೆ. ಆದರೆ ಆರ್ಥಿಕವಾಗಿ ಹಿಂದುಳಿದ ಮನೆಯಿಂದ ಬಂದಿದ್ದ. ಒಂದೊಂದ್ಸಲ ಫೀಸ್ ಕಟ್ಟುವುದು ತಡವಾಗಿ ಆಫೀಸ್ನಿಂದ ಚೀಮರಿ ಕೂಡ ಹಾಕಿಸಿಕೊಳ್ಳುತ್ತಿದ್ದ. ತುಂಬ ಸಲ ರಶ್ಮಿಯೇ ಅವನ ಫೀಸ್ ಕಟ್ಟಲು ಸಹಾಯ ಮಾಡ್ತಿದ್ಲು. ಹೋಟೆಲ್ಗೆ ಹೋದಾಗಲೂ ಅಭಿ ಪಾಲಿನ ಬಿಲ್ಲನ್ನು ಅವಳೇ ಭರಿಸ್ತಿದ್ಲು. ರಶ್ಮಿ ಅಪ್ಪಮ್ಮನ ಒಬ್ಬಳೇ ಮಗಳು. ಅತಿ ಶ್ರೀಮಂತಳಲ್ಲದಿದ್ದರೂ ದುಡ್ಡಿಗೇನು ಕೊರತೆ ಇರಲಿಲ್ಲ. ಅವಳ ಸರಳತೆ, ಮುಗ್ಧತೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಗುಣ ಅವಳನ್ನು ಎಲ್ಲರ ಅಚ್ಚುಮೆಚ್ಚಿನವಳನ್ನಾಗಿಸಿತು. ಫೈನಲ್ ಎಕ್ಸಾಮ್ ಮುಗಿದು ರಿಸಲ್ಟ್ ಬರೋ ಮುಂಚೆನೇ ರಶ್ಮಿಗೆ ಮದುವೆಯಾಗಿತ್ತು. ಅವಳು ತುಮಕೂರಿನ ಶ್ರೀಮಂತ ಹುಡುಗ ದೀಪಕ್ನನ್ನು ಮದುವೆಯಾಗಿದ್ಲು. ಅಷ್ಟು ಶ್ರೀಮಂತನನ್ನು ಮದುವೆಯಾಗಿದ್ದ ರಶ್ಮಿಗೆ ಕೆಲಸ ಮಾಡುವ ಅವಶ್ಯಕತೆಯೇ ಇರಲಿಲ್ಲ. ರಿಸಲ್ಟ್ ಬಂದೊಡನೆ ಅಭಿರಾಮ್ ಕೆಲಸದ ಸಲುವಾಗಿ USಗೆ ಹೋಗಿದ್ದ. ಈಗಿನಂತೆ ಮೊಬೈಲ್, SMS, ಇಮೇಲ್ಗಳು ಅಷ್ಟಾಗಿ ಇರಲಿಲ್ಲ. ಕೆಲಸದ ಒತ್ತಡದ ಮಧ್ಯೆ ಎಂದೂ ಅಭಿಗೆ ತನ್ನ ಗೆಳೆಯರೊಡನೆ ಸಂಬಂಧ ಮುಂದುವರಿಸಲಾಗಲಿಲ್ಲ.
ಬ್ಯಾಂಗ್ಳೂರಿಗೆ ಬಂದಾಗಿನಿಂದ ತನ್ನ ಹಳೆಯ ಗೆಳೆಯರನ್ನು ಭೇಟಿ ಮಾಡಬೇಕೆಂದುಕೊಳ್ಳುತ್ತಿದ್ದ. ಅಂತಹ ಅವಕಾಶ ಇಂದು ನಿರಾಯಾಸವಾಗಿ ಬಂದೊದಗಿತು. ಅದರಲ್ಲೂ ತನ್ನ ಅಚ್ಚುಮೆಚ್ಚಿನ ಗೆಳತಿ ರಶ್ಮಿಯನ್ನು ಭೇಟಿಯಾಗಿ ತುಂಬ ಸಂತೋಷಗೊಂಡಿದ್ದ. ಅಭಿ ಶನಿವಾರ ಬೆಳಿಗ್ಗೆ ಸರಿಯಾಗಿ 10 ಗಂಟೆಗೆ ರಶ್ಮಿಯ ಮನೆ ತಲುಪಿದ. ರಶ್ಮಿ ಆರ್ಥಿಕ ನಗುವಿನೊಂದಿಗೆ ಅಭಿಯನ್ನು ಸ್ವಾಗತಿಸಿದಳು. ನೀಲಿ ಚೂಡಿದಾರ್, ಯಾವುದೇ ಮೇಕಪ್ ಇಲ್ಲದ ಮುಖ, ಕುತ್ತಿಗೆಯವರೆಗೆ ಕತ್ತರಿಸಿದ ಕೂದಲು, ಹಣೆಯಲ್ಲಿ ಒಂದು ಸಣ್ಣ ಬೊಟ್ಟು, ಇಷ್ಟೇ ಸರಳ ಉಡುಪಿನಲ್ಲಿ ರಶ್ಮಿ ಮುದ್ದಾಗಿ ಕಾಣಿಸುತ್ತಿದ್ದಳು. ಅಂದಿನ ರಶ್ಮಿ ಸ್ವಲ್ಪವೂ ಬದಲಾಗಿಲ್ಲ ಅಂದುಕೊಂಡ ಅಭಿ. ಕಾಫಿ ಕುಡಿಯುತ್ತಾ ಮಾತನಾಡೋಣ ಎಂದು ಅಡುಗೆ ಕೋಣೆಯಿಂದ 2 ಕಪ್ ಕಾಫಿ ತಂದು ಅಭಿಗೊಂದು ಕಪ್ ಕೊಟ್ಟು ಅವನೆದುರಿಗೆ ಸೋಫಾದಲ್ಲಿ ತಾನೂ ಕುಳಿತಳು ರಶ್ಮಿ. ಅಭಿ ಮನೆಯನ್ನೆಲ್ಲ ಒಮ್ಮೆ ಅವಲೋಕಿಸಿದ. ತುಂಬ ನೀಟಾಗಿ ಸಿಂಪಲ್ ಆಗಿ ಅಲಂಕರಿಸಿತ್ತು. ಮೊದಲಿನಿಂದಲೂ ರಶ್ಮಿ ಎಲ್ಲದರಲ್ಲೂ ನೀಟ್. ಎಲ್ಲಿಯೂ ಮಕ್ಕಳ ಅಥವಾ ಗಂಡನ ಸುಳಿವಿರಲಿಲ್ಲ. ಎಲ್ಲಿ ನಿನ್ನ ಹಸ್ಬೆಂಡ್, ಮಕ್ಕಳು ಯಾರೂ ಕಾಣಿಸ್ತಿಲ್ಲ? ಮದುವೆಯಾಗಿ 6 ವರ್ಷದಲ್ಲಿ ಮಕ್ಕಳಾಗಿರುತ್ತೆ ಎಂಬುದು ಅವನ ಲೆಕ್ಕಾಚಾರ. ಇಲ್ಲ, ಒಬ್ಬಳೇ ಇದ್ದೀನಿ, ಕ್ಲುಪ್ತವಾಗಿ ಉತ್ತರಿಸಿದಳು. ಅವಳ ಮುಖದಲ್ಲಿ ದುಃಖ, ಸಿಟ್ಟು, ಬೇಸರ ಇದೆಯೇ ಎಂದು ಅವಳ ಮುಖವನ್ನೇ ಅವಲೋಕಿಸಿದ. ಆದರೆ ಅವಳ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಅಂದರೆ? ಅಭಿಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ. ಏನು ಹೇಳಿ ನಿಂಗೆ, ಇಲ್ಲಿ ನಡೆದ ವಿಷಯ ಏನೂ ತಿಳಿದಿಲ್ಲ. ಏಕೆಂದರೆ ನೀನು ನನ್ನ ಮದುವೆಗೆ ಬಂದವನು, ಮತ್ತೆ ಅಮೆರಿಕಕ್ಕೆ ಹೊರಟು ಹೋದೆ. ಮತ್ತೆ ಈಗಲೇ ನಮ್ಮ ಭೇಟಿ. ಅಭಿಗೆ ರಶ್ಮಿಯ ಮಾತಿನಿಂದ ದಿಗಿಲಾಯಿತು. ನನ್ನ ಮದುವೆ ಆಯಿತು, ಆದರೆ ನಾನು ದೀಪಕ್ಗೆ ಹೆಂಡತಿ ಆಗಲಿಲ್ಲ. ಅಭಿಗೆ ಶಾಕ್. ರಶ್ಮಿ, ಸರಿಯಾಗಿ ಬಿಡಿಸಿ ಹೇಳು, ಅಭಿ ಒತ್ತಾಯಿಸಿ ಕೇಳಿದ ನಂತರ ರಶ್ಮಿ ಹೇಳಿದ್ದು ಇಷ್ಟೇ. ಮದುವೆಯಾದ ಮೊದಲ ರಾತ್ರಿಯೇ ದೀಪಕ್ ತನ್ನಲ್ಲಿ ಸತ್ಯ ಹೇಳಿದ್ದ. ತಾನು ಮೊದಲೇ ಒಂದು ಹುಡುಗಿಯನ್ನು ಪ್ರೀತಿಸ್ತಿದ್ದು, ಅವಳು ಅನ್ಯಜಾತಿಯವಳಾಗಿದ್ದರಿಂದ ಮನೆಯಲ್ಲಿ ಒಪ್ಪಿರಲಿಲ್ಲ. ಅಪ್ಪ ಬೇರೆ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿದ್ರು. ಪ್ರೀತಿಸಿದ ಆ ಹುಡುಗಿಯನ್ನು ಮದುವೆಯಾದರೆ ಆಸ್ತಿಯಲ್ಲಿ ನಯಾ ಪೈಸೆ ದಕ್ಕುವುದಿಲ್ಲ ಎಂದು ಅಪ್ಪ ಕಡಾಖಂಡಿತವಾಗಿ ಹೇಳಿದರು. ಮದುವೆ ಮೊದಲೇ ಈ ವಿಷಯ ತಿಳಿಸೋಣ ಅಂದರೆ ಅಪ್ಪ ಅಮ್ಮನ ಬೆದರಿಕೆ ತನ್ನನ್ನು ಅಸಹಾಯಕನನ್ನಾಗಿಸಿತ್ತು. ಶ್ರೀಮಂತಿಕೆಯಲ್ಲಿ ಬೆಳೆದು ಏಕಾಏಕಿ ಬೀದಿಗೆ ಬೀಳುವುದು ದೀಪಕ್ಗೆ ಇಷ್ಟವಿರಲಿಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಮದುವೆಗೆ ಒಪ್ಪಿಗೆ ನೀಡಿದ್ದ. ಮದುವೆ ನಂತರ ಏನಾದರೂ ಮಾಡಿ ಪ್ರೀತಿಸಿದವಳನ್ನು ಮದುವೆಯಾಗುವ ಉದ್ದೇಶ ಹೊಂದಿದ್ದ. ದೀಪಕ್ ಮಾತಿಗೆ ರಶ್ಮಿಗೆ ದಿಕ್ಕೇ ತೋಚದಂತಾಗಿತ್ತು. ಆದರೆ ಮೊದಲಿನಿಂದಲೂ ರಶ್ಮಿ ತುಂಬ ಧೈರ್ಯವಂತೆ, ಹೆಚ್ಚಾಗಿ ಬುದ್ಧಿವಂತೆ. ಅವಳು ಬೇರೆಯವರಂತೆ ಹತ್ತು ಕರೆಯಲಿಲ್ಲ. ಬದಲಾಗಿ ದೀಪಕ್ಗೆ ಪ್ರೀತಿಸಿದವಳ ಜೊತೆಯಾಗಲು ಸಹಕರಿಸುವುದಾಗಿ ಭರವಸೆ ಇತ್ತಳು. ಆದರೆ ತನ್ನನ್ನು ಯಾವುದೇ ರೀತಿಯಲ್ಲಿ ಕಟ್ಟಿಹಾಕದೆ ತನಗಿಷ್ಟ ಬಂದ ರೀತಿಯಲ್ಲಿರಲು ಒಪ್ಪಿದರೆ ತಾನು ಹೆಸರಿಗೆ ಮಾತ್ರ ಹೆಂಡತಿಯಾಗಿ ಅವನ ಪ್ಲ್ಯಾನ್ಗೆ ಸಹಾಯ ಮಾಡುವುದಾಗಿ ತಿಳಿಸಿದಳು.
ಬ್ಯಾಂಗ್ಳೂರಿನಲ್ಲಿ ಕೆಲಸಕ್ಕೆ ಪ್ರಯತ್ನಿಸಿ ಕೆಲವೇ ದಿನಗಳಲ್ಲಿ ದೀಪಕ್ ಮನೆಯಿಂದ ಹೊರಟು ಬಂದಿದ್ದಳು. ಅಪ್ಪ ಅಮ್ಮನಿಗೂ ತನ್ನ ಪರಿಸ್ಥಿತಿಯನ್ನು ಹೇಳಿಕೊಂಡಿರಲಿಲ್ಲ. ಅತ್ತೆ ಮಾವನಂತೂ ಈಗ ನಿನಗೆ ಕೆಲಸ ಮಾಡುವ ಅಗತ್ಯವೇನಿದೆ ಎಂದು ತಡೆಯಲು ಪ್ರಯತ್ನಿಸಿದರು. ಆದರೆ ದೀಪಕ್ನ ಸಹಕಾರದಿಂದ ಸುಲಭವಾಗಿ ಬ್ಯಾಂಗ್ಳೂರಿಗೆ ಬಂದು ಬಿಟ್ಟಿದ್ದಳು. ಉತ್ತಮ ಅಂಕ ಗಳಿಸಿದ ರಶ್ಮಿ ನಿರಾಯಾಸವಾಗಿ ಕೆಲಸ ದೊರಕಿಸಿಕೊಂಡು ಬೇರೆ ಬಾಡಿಗೆ ಮನೆ ಮಾಡಿ ಒಂದು ರೀತಿಯಲ್ಲಿ ದೀಪಕ್ನಿಂದ ಸ್ವತಂತ್ರವಾಗಿ ಬಿಟ್ಟಿದ್ದಳು. ಹೀಗೆ ದೀಪಕ್ ಊರಿನಲ್ಲಿ, ರಶ್ಮಿ ಬ್ಯಾಂಗ್ಳೂರಿನಲ್ಲಿ ಒಂದು ವರ್ಷ ಬೇರೆಯವರ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿ ಥರ ಇದ್ರು. ಅಷ್ಟರಲ್ಲಿ ದೀಪಕ್ನ ಅಪ್ಪ ಹೃದಯಾಘಾತವಾಗಿ ತೀರಿಕೊಂಡರು. ದೀಪಕ್ಗೆ ಮುಂದಿನ ದಾರಿ ಸುಗಮವಾಗಿತ್ತು. ಇಬ್ಬರು ಡೈವರ್ಸ್ ಪಡೆದು ಬೇರೆಯಾದರು. ರಶ್ಮಿಯ ಮದುವೆ ಈ ರೀತಿ ತೋಪವಾಗಿದ್ದು ಅವಳ ಅಪ್ಪ ಅಮ್ಮನಿಗೆ ಸಹಿಸಲಾರದ ದುಃಖ ತಂದಿತ್ತು. ಆಗಾಗ ಬ್ಯಾಂಗ್ಳೂರಿಗೆ ಬಂದು ರಶ್ಮಿಯ ಜೊತೆ ಕೆಲವು ದಿನ ಇದ್ದು ಹೋಗ್ತಿದ್ರು. ರಶ್ಮಿ ಯಾವುದೇ ಏರಿಳಿತವಿಲ್ಲದೆ ನಿರ್ಲಿಪ್ತವಾಗಿ ತನ್ನ ಕತೆ ಹೇಳಿ ಮುಗಿಸಿದಳು. ಮತ್ತೆ ಎಷ್ಟು ದಿನ ಅಂತ ಹೀಗೆ? ಮತ್ತೆ ಮದುವೆ ಆಗುವ ಬಗ್ಗೆ ಆಲೋಚನೆ? ಅಭಿ ಪ್ರಶ್ನಿಸಿದ. ಅಪ್ಪ ಅಮ್ಮ ಇನ್ನೊಂದು ಮದುವೆ ಆಗಲು ಒತ್ತಾಯಿಸ್ತಿದ್ದಾರೆ. ನಾನು ಇಷ್ಟು ದಿನ ಆರಾಮವಾಗಿರೋಣ ಅಂತ ಸುಮ್ಮನಿದ್ದೆ. ಈಗ ಒಳ್ಳೆ ಪ್ರಪೋಸಲ್ ಸಿಕ್ಕರೆ ಮದುವೆ ಆಗುವುದಾಗಿ ಹೇಳಿದ್ದೇನೆ. ಅಭಿಗೆ ರಶ್ಮಿಯ ಬಗ್ಗೆ ಹೆಮ್ಮೆ ಅನಿಸಿತ್ತು. ತನ್ನನ್ನು ನಂಬಿಸಿ ಮದುವೆಯಾಗಿ ಮೋಸ ಮಾಡಿದ್ದ ದೀಪಕ್ಗೆ ಸಹಾಯ ಮಾಡಿದಾಳೆ. ಇವಳು ಮೊದಲಿನಿಂದಲೂ ಹೀಗೆ ಎಲ್ಲರಿಗೂ ಸಹಾಯ ಮಾಡುವವಳು. ಅವಳ ಈ ಗುಣವೇ ರಶ್ಮಿಯನ್ನು ಅಭಿಯ ಅಚ್ಚುಮೆಚ್ಚಿನ ಗೆಳತಿಯನ್ನಾಗಿಸಿತ್ತು. ಮತ್ತೆ ಮಾಮೂಲಿ ಮಾತುಕತೆ. ಊಟದ ನಂತರ ಅಭಿ ಹೊರಟು ಹೋದ. ಒಂದು ವಾರ ಬಿಟ್ಟು ಅಭಿ ಫೋನ್ ಮಾಡಿದ್ದ. ವೀಕೆಂಡ್ನಲ್ಲಿ ತನ್ನ ಬರ್ತ್ಡೇ ಪಾರ್ಟಿಗೆ ಆಹ್ವಾನಿಸಿದ. ಖಂಡಿತ ಮಿಸ್ ಮಾಡ್ಕೊಳ್ಬೇಡ ರಶ್ಮಿ, ಒತ್ತಾಯ ಮಾಡಿ ಹೇಳಿದ್ದ. ರಶ್ಮಿಗೂ ವೀಕೆಂಡ್ನಲ್ಲಿ ಯಾವುದೇ ಕೆಲಸವಿರಲಿಲ್ಲ. ಹಾಗಾಗಿ ಖಂಡಿತ ಬರುವುದಾಗಿ ಭರವಸೆ ಇತ್ತಳು. ಅಂದು ಶನಿವಾರ ಸಂಜೆ ಅಭಿ ಪಾರ್ಟಿ ಹೋಟೆಲ್ ಒಬೆರಾಯ್ನಲ್ಲಿ. ಗೋಲ್ಡನ್ ವರ್ಕ್ ಇದ್ದ ಕೆಂಪು ಘಾಗ್ರಾ ಚೋಳಿ, ಅದಕ್ಕೆ ಮ್ಯಾಚಿಂಗ್ ಆಗಿ ಕೆಂಪು ಹರಳಿನ ನೆಕ್ಲೆಸ್ ಧರಿಸಿದಳು. ಚೆನ್ನಾಗಿ ಶಾಂಪು ಮಾಡಿದ್ದ ಕೂದಲನ್ನು ಹಾಗೆಯೇ ಬಿಟ್ಟಿದ್ದಳು. ಒಂದು ಕೈಗೆ ಗೋಲ್ಡನ್ ಚೈನ್ ವಾಚ್ ಮತ್ತು ಇನ್ನೊಂದು ಕೈಗೆ ಕೆಂಪು ಹರಳಿನ ಬಳೆ. ಅಂತೂ ಬಹಳ ಮುದ್ದಾಗಿ ಕಾಣಿಸ್ತಿದ್ದಳು. ಹೈ ಹೀಲ್ ಚಪ್ಪಲ್ ಧರಿಸಿ ಕೈಯಲ್ಲಿ ಗೋಲ್ಡನ್ ವರ್ಕ್ ಸುಂದರ ಪರ್ಸ್ ಹಿಡಿದು ಹೊರಟಳು ರಶ್ಮಿ. ಈ ಅಲಂಕಾರದಲ್ಲಿ ಸ್ಕೂಟಿಯಲ್ಲಿ ಹೋಗಲು ಇಷ್ಟವಾಗದೆ ಆಟೋ ಹಿಡಿದು ಅಭಿ ಹೇಳಿದ ಹೋಟೆಲ್ ಒಬೆರಾಯ್ಗೆ ಸರಿಯಾಗಿ ಸಾಯಂಕಾಲ 6 ಗಂಟೆಗೆ ತಲುಪಿದಳು. ರಶ್ಮಿ ಅಭಿಗಾಗಿ ಅತ್ತಿತ್ತ ಹುಡುಕುತ್ತಿರುವಾಗ, ಹಾಯ್ ರಶ್ಮಿ, ಅಂತೂ ಬಂದೆಯಲ್ಲ, ಎಲ್ಲಿ ಕೈ ಕೊಡುತ್ತೀಯೋ ಅಂದುಕೊಂಡೆ. ಅಭಿ ಕೂಗಿಗೆ ತಿರುಗಿ ನೋಡಿದಳು ರಶ್ಮಿ. ಅಭಿ ಬಿಳಿ ಅಂಗಿಯ ಮೇಲೆ ನೀಲಿ ಕೋಟ್, ನೀಲಿ ಪ್ಯಾಂಟ್, ಕೋಟಿಗೆ ಸಿಕ್ಕಿಸಿದ ರೆಡ್ ರೋಸ್ನಲ್ಲಿ ತೇಟ್ ಮದುಮಗನಂತೆ ಕಾಣಿಸ್ತಿದ್ದ. Wish you happy birthday Abhi, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ಯಾ, ಮುಚ್ಚುಮರೆಯಿಲ್ಲದೆ ತನಗೆ ಅನಿಸಿದ್ದನ್ನು ಹೇಳಿದಳು ರಶ್ಮಿ.
ಎಲ್ಲಿ ಪಾರ್ಟಿಗೆ ಯಾರೂ ಇನ್ನೂ ಬಂದಿಲ್ವಾ? ಅನುಮಾನಿಸ್ತಾ ಪ್ರಶ್ನಿಸಿದಳು ರಶ್ಮಿ. ಇಲ್ಲ ಕಣೆ, ಈ ಪಾರ್ಟಿಗೆ ನೀನೊಬ್ಬಳೇ ಆಹ್ವಾನಿತಳು. ಕೆಂಪು ಉಡುಪಿನಲ್ಲಿ ಸುಂದರವಾಗಿ ಕಾಣಿಸ್ತಿದ್ದ ಅವಳನ್ನೇ ಮೆಚ್ಚುಗೆಯಿಂದ ನೋಡುತ್ತಾ ನುಡಿದ ಅಭಿ. ಇಷ್ಟು ಸಮಯದ ನಂತರ ನೀನು ನನಗೆ ಸಿಕ್ಕಿದ್ಯಾ? ನಿನ್ನ ಜೊತೆ ಆರಾಮವಾಗಿ ಹಳೆಯದನ್ನು ನೆನಪಿಸಿಕೊಂಡು ಊಟ ಮಾಡೋಣ ಅಂತ. ನೀನು ಸುಮ್ಮನೆ ಕರೆದ್ರೆ ಬರೋಲ್ಲ, ಅದಕ್ಕೆ ಬರ್ತ್ಡೇ ಅಂತ ಸುಳ್ಳು ಹೇಳಿದೆ. ಅಭಿ ನಕ್ಕ. ರಶ್ಮಿಗೂ ಅಭಿ ಮಾತು ಕೇಳಿ ನಗು ಬಂತು. ಇವನ ಬರ್ತ್ಡೇ ಪಾರ್ಟಿ ಅಂತ ಇಷ್ಟೆಲ್ಲ ಡ್ರೆಸ್ ಮಾಡಿಕೊಂಡು ಬಂದೆನಲ್ಲ ಎಂದೆನಿಸಿತು. ಅಭಿ ಅವಳ ಕಾಲೇಜ್ ಮೇಟ್. ಅವನು ಮೊದಲಿನಿಂದಲೂ ತುಂಬ ಸಂಕೋಚ ಸ್ವಭಾವದವನು. ಆದರೆ ಈಗ ಹಾಗಿಲ್ಲ, ತುಂಬ ಬೋಲ್ಡ್ ಆಗಿದ್ದಾನೆ. ಮೊದಲಿನ ಹಿಂಜರಿಕೆ ಇಲ್ಲ, ತುಂಬ ಕಾನ್ಫಿಡೆನ್ಸ್ ಆಗಿದ್ದಾನೆ ಅನಿಸಿತು ರಶ್ಮಿಗೆ. ಬಾ ರಶ್ಮಿ, ಇಲ್ಲಿ ಕೂರೋಣ. ಮೊದಲೇ ರಿಸರ್ವ್ ಮಾಡಿದ ಟೇಬಲ್ಗೆ ಕರೆದೊಯ್ದ ಅಭಿ. ಹೋಟೆಲ್ನ ವಾತಾವರಣ ತುಂಬ ಚೆನ್ನಾಗಿತ್ತು. ವೀಕೆಂಡ್ಗಾಗಿ ಹೊರಗಡೆ ಫುಲ್ ಸುತ್ತ ಡೈನಿಂಗ್ ಟೇಬಲ್ ಹಾಕಲಾಗಿತ್ತು. ವೀಕೆಂಡ್ ಅನುಭವವನ್ನು ಸ್ಮರಣೀಯವನ್ನಾಗಿಸಲು ಕ್ಯಾಂಡಲ್ ಲೈಟ್ ಡಿನ್ನರ್ ವ್ಯವಸ್ಥೆ ಮಾಡಲಾಗಿತ್ತು. ಸುತ್ತ ಕಣ್ಣಾಡಿಸಿದಳು ರಶ್ಮಿ. ಎಲ್ಲ ಟೇಬಲ್ಗಳಲ್ಲೂ ಹುಡುಗ ಹುಡುಗಿ ಜೋಡಿಗಳೇ ಹರಟೆ ಹೊಡೆಯುತ್ತಾ ತಿನ್ನುತ್ತಾ ಇದ್ದ ದೃಶ್ಯ ಕಾಣಿಸ್ತಿತ್ತು. ಬಹುಶಃ ಲವ್ ಬರ್ಡ್ಸ್ಗಳಿಗೆ ಈ ಜಾಗ ಸೂಕ್ತ ಎಂದುಕೊಂಡಳು ರಶ್ಮಿ. ಎಲ್ಲ ಅಭಿಯೇ ಆರ್ಡರ್ ಮಾಡಿದ್ದ. ಬರೀ ಅವನದೇ ಮಾತು ಮಾತು. ತನ್ನ ಅಮೆರಿಕದ ವರ್ಕ್ ಲೈಫ್ ಬಗ್ಗೆ ವಿವರಿಸುತ್ತಾ ತಾನು ಈ ಮಟ್ಟಕ್ಕೆ ಹೇಗೆ ತಲುಪಿದೆ ಎಂದು ವಿವರಿಸಿದ. ಮೌನವಾಗಿ ಅವನ ಮಾತನ್ನು ಕೇಳಿಸಿಕೊಳ್ತಿದ್ದ ರಶ್ಮಿ ನಡು ನಡುವೆ ತನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಳು. ಗಂಟೆ 10 ಆಯ್ತು ಅಭಿ, ಹೊರಡೋಣವೇ? ರಶ್ಮಿಯ ಮಾತಿಗೆ ಅಭಿ ಎಚ್ಚೆತ್ತ ರಶ್ಮಿಯನ್ನೇ ದಿಟ್ಟಿಸಿದ. ಈ ಮಂದವಾದ ಬೆಳಕಿನಲ್ಲಿ ರಶ್ಮಿ ಅಪ್ಸರೆಯಂತೆ ಕಾಣಿಸ್ತಿದ್ದಾಳೆ ಅಂದುಕೊಂಡ. ತಕ್ಷಣ ಅವಳ ಬಲಗೈ ಹಿಡಿದುಕೊಂಡ. ಇದನ್ನು ನಿರೀಕ್ಷಿಸದ ರಶ್ಮಿ ಒಮ್ಮೆಲೆ ಅವಕ್ಕಾದಳು. ಅಭಿ ಇಷ್ಟು ಸಲಿಗೆ ತೆಗೆದುಕೊಳ್ಳುತ್ತಾನೆ ಎಂದುಕೊಂಡಿರಲಿಲ್ಲ. ಅವಳು ರಿಯಾಕ್ಟ್ ಮಾಡುವ ಮೊದಲೇ ಅವಳ ಕೈಗೆ ಯಾವುದೋ ಹಳೆಯ ಮಡಚಿದ ಕಾಗದವೊಂದನ್ನು ಕೊಟ್ಟ. ರಶ್ಮಿಗೆ ಆಶ್ಚರ್ಯದಿಂದ ಅಭಿ ಏನು ಇದು ಎಂದು ಅನುಮಾನಿಸ್ತಾ ಪ್ರಶ್ನಿಸಿದಳು. ರಶ್ಮಿ, ಇದು ನಿನಗಾಗಿಯೇ ಕೊಡಬೇಕೆಂದು ಕಾಲೇಜ್ ದಿನಗಳಲ್ಲಿ ಬರೆದ ಪತ್ರ. ನೀನು ಯಾವಾಗಲೂ ನನಗೆ ಸಹಾಯ ಮಾಡ್ತಿದ್ದೆ. ನಿನಗೆ ನನ್ನ ಮೇಲೆ ಅನುಕಂಪ ಜಾಸ್ತಿ ಇತ್ತು. ಆದರೆ ನಾನು ಒಳಗೊಳಗೆ ನಿನ್ನನ್ನು ಆರಾಧಿಸ್ತಿದ್ದೆ, ಪೂಜಿಸ್ತಿದ್ದೆ, ಪ್ರೇಮಿಸ್ತಿದ್ದೆ. ನಿನ್ನಲ್ಲಿ ನನ್ನ ಪ್ರೀತಿಯನ್ನು ಹೇಳುವ ಧೈರ್ಯ ನನಗಿರಲಿಲ್ಲ. ಏಕೆಂದರೆ ನೀನು ಎಲ್ಲ ರೀತಿಯಿಂದಲೂ ನನಗಿಂತ ಮೇಲೆ ಇದ್ದೆ. ಆದರೂ ಕಾಲೇಜ್ ಬಿಡೋ ಮೊದಲು ನಿನಗೆ ಹೇಳಲೇಬೇಕೆಂದು ಈ ಪತ್ರವನ್ನು ಬರೆದೆ. ಅದನ್ನು ಕೊಡೋಣ ಎಂದು ಆ ದಿನ ಕಾಲೇಜ್ಗೆ ಬಂದೆ. ಆದರೆ ನೀನು ಅದೇ ದಿನ ನಿನ್ನ ಮದುವೆ ಎಂಗೇಜ್ಮೆಂಟ್ ವಿಷಯ ಹೇಳಿದೆ. ನನಗೆ ಆಘಾತವಾಯಿತು, ದಿಕ್ಕೇ ತೋಚಲಿಲ್ಲ. ನನ್ನಲ್ಲಿ ಹಣ, ಕೆಲಸ ಏನೂ ಇಲ್ಲದೆ ಅಸಹಾಯಕ ಸ್ಥಿತಿಯಲ್ಲಿ ಏನು ಮಾಡಲಾರದೆ ಈ ಪತ್ರವನ್ನು ಜೇಬಲ್ಲೇ ಉಳಿಸಿಕೊಂಡಿದ್ದೆ. ಆದರೆ ನಿನ್ನ ಮೇಲಿನ ಪ್ರೀತಿ ನನ್ನೊಳಗೆ ಸದಾ ಹಸಿರಾಗಿತ್ತು. ಅಮೆರಿಕದ ದಿನಗಳಲ್ಲೂ ಈ ಪತ್ರವನ್ನು ನನ್ನ ಜೊತೆಯೇ ಇಟ್ಟುಕೊಂಡಿದ್ದೆ. ನೀನು ಇನ್ನೊಬ್ಬನ ಹೆಂಡತಿ ಆದ ಮೇಲೂ ನನ್ನ ಪ್ರೀತಿ ಸಾಯಲಿಲ್ಲ. ಏಕೆಂದರೆ ನನ್ನದು ನಿಜವಾದ ಪ್ರೀತಿ. ನನ್ನ ಪ್ರಕಾರ ನಾವು ಯಾರನ್ನಾದರೂ ನಿಜವಾಗಿ ಪ್ರೀತಿಸಿದರೆ ಅವರು ದೂರವಾದರೂ ಅಥವಾ ಮದುವೆ ಆಗಿ ಹೋದ ತಕ್ಷಣ ಪ್ರೀತಿನೂ ಹೊರಟು ಹೋಗುವುದಿಲ್ಲ ಎಂದು ನನ್ನ ಅಭಿಪ್ರಾಯ.
ಆಗೊಂದು ವೇಳೆ ಆದಲ್ಲಿ ಅದು ನಿಜವಾದ ಪ್ರೀತಿನೇ ಅಲ್ಲ. ನಿಜವಾಗಿ ವ್ಯಕ್ತಪಡಿಸಲಾಗದಿದ್ದರೂ ಸಾಯುವ ತನಕ ನಮ್ಮಲ್ಲಿ ಗುಪ್ತವಾಗಿ ಇದ್ದು ಬಿಡುತ್ತದೆ. ನೀನು ಬೇರೊಬ್ಬನ ಹೆಂಡತಿಯಾದ ಕೂಡಲೇ ನಿನ್ನ ಮೇಲೆ ನನ್ನ ಪ್ರೀತಿ ಹೊರಟು ಹೋಗಿರಲಿಲ್ಲ. ಆದರೆ ನಿನ್ನ ಲೈಫ್ನಲ್ಲಿ ಬಂದು ನಿನ್ನ ಜೀವನ ಹಾಳು ಮಾಡುವಂಥ ಹುಚ್ಚುತನ, ಕೆಟ್ಟತನ ನನ್ನಲ್ಲಿರಲಿಲ್ಲ. ಬಹುಶಃ ನಾನು ಬೇರೆಯವರನ್ನು ಮದುವೆ ಆಗಿದ್ದರೂ ನಿನ್ನ ಮೇಲಿನ ನನ್ನ ಪ್ರೀತಿ ಕಡಿಮೆ ಆಗ್ತಿರಲಿಲ್ಲ. ಈ ಪ್ರೀತಿ ನನ್ನಲ್ಲಿ ಒಳಗೊಳಗೆ ಉಳಿದಿರುತ್ತಿತ್ತು. ನಿನಗಿದು ವಿಚಿತ್ರ ಎನ್ನಿಸಿರ್ಬೋದು, ಆದರೆ ಇದು ಸತ್ಯ ಎನ್ನುತ್ತಾ ತನ್ನ ಕೋಟಿಗೆ ಸಿಕ್ಕಿಸಿದ್ದ ಕೆಂಪು ಗುಲಾಬಿ ಅವಳ ಕೈಗೆ ಕೊಡ್ತಾ, ರಶ್ಮಿ, I love you. ಈ ಮಾತನ್ನು ಯಾವತ್ತೋ ಹೇಳಬೇಕೆಂದಿದ್ದೆ, ಇವತ್ತು ಅವಕಾಶ ಸಿಕ್ಕಿದೆ. ಅವತ್ತಿನಷ್ಟೇ ಈಗಲೂ ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೆ. ನಿನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇದ್ದರೆ ನನ್ನ ಪ್ರೀತಿಗೆ ಒಪ್ಪಿಗೆ ನೀಡಿ ನನ್ನ ಬಾಳ ಸಂಗಾತಿಯಾಗು. ಅವಳ ಕೈ ಹಿಡಿದು ಪ್ರೇಮ ನಿವೇದನೆ ಮಾಡಿಕೊಂಡ ಅಭಿ. ರಶ್ಮಿ ಅವನ ಮಾತು ಕೇಳಿ ಆಘಾತಗೊಳಗಾಗಿದ್ದಳು. ತಾನೆಣಿಸಿದ ನಾಟಕೀಯ ಹಂತಕ್ಕೆ ತಲುಪಿತ್ತು ಈ ಬರ್ತ್ಡೇ ಪಾರ್ಟಿ. ಅವನ ಕೈಯಲ್ಲಿದ್ದ ಅವಳ ಕೈ ಅವನ ಸ್ಪರ್ಶಕ್ಕೆ ಬೆಚ್ಚಗಾಗಿತ್ತು. ರಮಣೀಯ ರಾತ್ರಿ ಇಷ್ಟು ಸುಂದರ ಯುವಕ ತನ್ನ ಪ್ರೀತಿಯ ನಿವೇದನೆ ಮಾಡುತ್ತಿದ್ದರೆ, ಬಹುಶಃ ರಶ್ಮಿ ಟೀನೇಜ್ ಹುಡುಗಿಯಾಗಿದ್ದರೆ ಅಲ್ಲೇ ಕರಗಿ ಬಿಡ್ತಿದ್ದಳೋ ಏನೋ. ರಶ್ಮಿಯ ಹೃದಯ ತೀವ್ರವಾಗಿ ಹೊಡೆದುಕೊಳ್ಳುತ್ತಿತ್ತು. ನೋಡು ರಶ್ಮಿ, ನಿನ್ನ ಮನಸ್ಥಿತಿ ನನಗೆ ಅರ್ಥವಾಗ್ತದೆ. ನೀ ನನಗೆ ಈಗಲೇ ಉತ್ತರ ಹೇಳಬೇಕಾಗಿಲ್ಲ. ಒಂದೆರಡು ದಿನ ಯೋಚನೆ ಮಾಡಿ ಹೇಳು. ಅಭಿ ಅವಳಿಗೆ ತಕ್ಷಣಕ್ಕೆ ಬಿಡುಗಡೆ ನೀಡಿದ್ದ. ಬಾ, ಮನೆಗೆ ಡ್ರಾಪ್ ಮಾಡ್ತೀನಿ ಎಂದ. ರಶ್ಮಿ ಮಾತಿಲ್ಲದೆ ಕಾರು ಹತ್ತಿದಳು. ಕಾರಿನಲ್ಲಿ ರಶ್ಮಿ ಅಭಿಯ ಮುಖವನ್ನು ನೋಡಲಿಲ್ಲ. ಏನೋ ಹಿಂಜರಿಕೆ. ದಾರಿಯುದ್ದಕ್ಕೂ ಮೌನವಾಗಿ ಡ್ರೈವ್ ಮಾಡ್ತಿದ್ದ ಅಭಿ ಅವಳನ್ನು ಮನೆಗೆ ಬಿಟ್ಟು, ನಿನ್ನ ಉತ್ತರಕ್ಕಾಗಿ ಕಾಯುತ್ತಿರುತ್ತೇನೆ, ಗುಡ್ ನೈಟ್ ಎಂದು ಹೇಳಿ ಹೊರಟು ಹೋದ. ಮನೆಗೆ ಬಂದವಳೇ ಬಟ್ಟೆಯನ್ನು ಬದಲಾಯಿಸದೆ ಹಾಗೇನೇ ಸೋಫಾದ ಮೇಲೆ ಕುಳಿತು ಬಿಟ್ಟಳು. ಅವಳು ತಲೆ ತುಂಬ ಅಭಿನೇ ತುಂಬಿಕೊಂಡಿದ್ದ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಆಯಿತು. ಅವಳಮ್ಮನ ಫೋನ್. ಹೇಗಿದ್ಯಾ ರಶ್ಮಿ? ಅಮ್ಮನ ಧ್ವನಿ ಕೇಳಿ ಸ್ವಲ್ಪ ಮನಸ್ಸಿಗೆ ಆಯನಿಸಿತು. ಅವರು ತನ್ನ ತಂಗಿಯ ಮಗಳ ಮದುವೆಗೆ ತುಮಕೂರಿಗೆ ಹೋಗಿ ಬಂದಿದ್ರು. ಬರೀ ಆ ಮದುವೆ ವಿಷಯನೇ ಅಮ್ಮ ಮಾತನಾಡಿದ್ದು. ಕೊನೆಗೆ ಅಮ್ಮ ಹೇಳಿದರು, ರಶ್ಮಿ, ಅಲ್ಲಿ ದೀಪಕ್ ಮತ್ತು ಅವನಮ್ಮ ಬಂದಿದ್ರು. ರಶ್ಮಿ ಏನೂ ಮಾತನಾಡಲಿಲ್ಲ. ಅಮ್ಮನೇ ಮತ್ತೆ ಮಾತು ಮುಂದುವರೆಸಿದರು. ದೀಪಕ್ ತುಂಬ ಇಳಿದು ಹೋಗಿದ್ದಾನೆ. ನಿನ್ನನ್ನು ಮದುವೆಯಾಗಿ ನಿಂಗೆ ಮೋಸ ಮಾಡಿದ. ಅವನಿಗೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ. ಅಮ್ಮ ಹೇಳುತ್ತಿದ್ದಂತೆ ರಶ್ಮಿಗೆ ಆಶ್ಚರ್ಯವಾಯಿತು. ಯಾಕಮ್ಮ, ದೀಪಕ್ಗೆ ಏನಾಯಿತು? ನೀನು ಡೈವರ್ಸ್ ಆದಮೇಲೆ ಅಮ್ಮನನ್ನು ಒಪ್ಪಿಸಿ ಪ್ರೀತಿಸಿದ ಹುಡುಗಿಯನ್ನು ಮದುವೆ ಆಗಬೇಕೆಂದಿದ್ದ. ಆದರೆ ಅವಳು ಅವಳಪ್ಪನ ಒತ್ತಾಯಕ್ಕೆ ಬೇರೆ ಮದುವೆ ಆದ್ಲಂತೆ. ಛೇ, ದೀಪಕ್ಗೆ ಹೀಗಾಗಬಾರ್ದಿತ್ತು. ರಶ್ಮಿಗೆ ದೀಪಕ್ ಬಗ್ಗೆ ಅಯ್ಯೋ ಎನಿಸಿತು. ಈಗ ಆಘಾತದಿಂದ ಚೇತರಿಸಿಕೊಂಡಿದ್ದು ಬೇರೆ ಮದುವೆ ಆಗೋಕ್ಕೆ ಒಪ್ಪಿದಾನಂತೆ. ನೀನು ಮತ್ತೆ ಮದುವೆ ಆಗಲಿಲ್ಲ ಅಂತ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ನೀನು ಒಪ್ಪಿದ್ರೆ ನಿನ್ನನ್ನು ಮತ್ತೆ ಮದುವೆ ಮಾಡಿಕೊಳ್ಳುವ ಪ್ರಸ್ತಾಪ ಮಾಡಿದ್ದಾರೆ. ರಶ್ಮಿ ಏನೂ ಹೇಳಲಿಲ್ಲ. ಅಲ್ಲ ಕಣೆ, ನನಗೂ ಇದು ಸರಿ ಎನಿಸ್ತಿದೆ. ಹೇಗೋ ನಿನ್ನನ್ನು ಒಮ್ಮೆ ಮದುವೆ ಆದವನೇ. ಅಮ್ಮ ಹೇಳುತ್ತಿರುವಂತೆಯೇ ಅಪ್ಪ ಫೋನ್ ಕೈಗೆ ತೆಗೆದುಕೊಂಡು, ನೋಡಮ್ಮ ರಶ್ಮಿ, ನಿನ್ನ ಅಮ್ಮ ಹೇಳಿದ್ರು ನೀನು ಎಂದೂ ನೀನು ಒಪ್ಪಬೇಕಾಗಿಲ್ಲ.
ನಿನ್ನ ಅಮ್ಮ ಹಳೇ ಕಾಲದವರು ಎಂದರು. ರಶ್ಮಿಗೂ ತನ್ನ ಅಮ್ಮನ ಆತಂಕ ಗೊತ್ತಾಗುತ್ತಿತ್ತು. ತನ್ನ ಒಬ್ಬಳೇ ಮಗಳ ಮದುವೆ ಮುರಿದು ಬಿದ್ದದ್ದೇ ಅವರ ಚಿಂತೆ. ಒಳಗೊಳಗೆ ತುಂಬ ಕೊರಗುತ್ತಿದ್ರು. ಹಾಗಾಗಿ ರಶ್ಮಿಗೆ ಅಮ್ಮನ ಮೇಲೂ ಬೇಸರವಾಗಲಿಲ್ಲ. ಬಿಡಪ್ಪ, ಅಮ್ಮನ ಬಗ್ಗೆ ನಂಗೊತ್ತಿಲ್ವಾ ಎಂದು ರಶ್ಮಿ ಅಪ್ಪನಲ್ಲಿ ಅಂದು ಅಭಿಯ ಜೊತೆ ನಡೆದ ಘಟನೆಯನ್ನು ಹೇಳಿಕೊಂಡ್ಳು. ನೋಡಮ್ಮ, ನೀನು ಬುದ್ಧಿವಂತಳು. ದೀಪಕ್ ಅಥವಾ ಅಭಿ ಯಾರನ್ನಾದರೂ ನಮ್ಮ ಅಭ್ಯಂತರವಿಲ್ಲ. ನಿನ್ನ ನಿರ್ಧಾರದ ಮೇಲೆ ನಮಗೆ ಗೌರವವಿದೆ. ಆದರೆ ಯಾವುದಕ್ಕೂ ಸರಿಯಾಗಿ ಯೋಚನೆ ಮಾಡಿ ನಿರ್ಧರಿಸು ಎಂದವರೇ ಮಾತು ಮುಗಿಸಿದರು. ರಶ್ಮಿಗೆ ಆಘಾತದ ಮೇಲೆ ಆಘಾತ. ಒಂದೇ ದಿನ ಎರಡು ಪ್ರಪೋಸಲ್. ತಲೆ ಚಿಟ್ಟು ಹಿಡಿಯತೊಡಗಿತು. ಅಭಿ ನಿಜವಾಗ್ಲೂ ತನ್ನ ತುಂಬ ಪ್ರೀತಿಸ್ತಾನೆ. ಅದಕ್ಕೆ ಅವನು ಇಟ್ಟುಕೊಂಡ ಪ್ರೇಮ ಪತ್ರವೇ ಸಾಕ್ಷಿ. ಅವನು ತನ್ನಲ್ಲಿ ಪ್ರೇಮ ನಿವೇದನೆ ಮಾಡಿಕೊಳ್ಳುವಾಗ ಅವನ ಕಣ್ಣಲ್ಲಿ ನಿಜವಾದ ಪ್ರೀತಿ ಪ್ರತಿಫಲಿಸ್ತಿತ್ತು. ಅವನ ಮಾತಲ್ಲಿ ಖಂಡಿತ ಸುಳ್ಳಿರಲಿಲ್ಲ ಎಂದು ಅವಳಿಗೆ ಮನದಟ್ಟಾಗಿತ್ತು. ಅವನಿಗೆ ನಾನಲ್ಲದೆ ಬೇರೆ ಹುಡುಗಿ ಸಿಗುವುದೇನು ಕಷ್ಟವಲ್ಲ. ಒಳ್ಳೆಯ ಕೆಲಸ, ನೋಡೋಕ್ಕೂ ರೂಪವಂತ. ಮತ್ತು ದೀಪಕ್ ಮದುವೆ ಮೋಸ ಬಿಟ್ಟರೆ ಒಳ್ಳೆಯವನೇ. ಬೇರೆಯವರಾಗಿದ್ದರೆ ತನ್ನ ಜೊತೆ ಸಂಸಾರ ಮಾಡಿಕೊಂಡೇ ಗೊತ್ತಾಗದಂತೆ ಪ್ರೀತಿಸಿದವಳ ಜೊತೆನೂ ಸಂಬಂಧ ಇರಿಸಿಕೊಂಡು ಹೋಗ್ತಿದ್ರು. ಅಥವಾ ತನ್ನ ದೇಹ ಸುಖ ಉಂಡ ಮೇಲೆ ತನ್ನ ಕತೆ ಹೇಳಿ ದೂರವಾಗಬಹುದಿತ್ತು. ಆದರೆ ದೀಪಕ್ ತುಂಬ ಸಭ್ಯಸ್ಥ. ಒಂದು ವರ್ಷದಲ್ಲಿ ಒಂದು ದಿನವೂ ತನ್ನನ್ನು ಕಾಮನೆಯ ಕಣ್ಣಲ್ಲಿ ನೋಡಿರಲಿಲ್ಲ. ತುಂಬ ಗೌರವಯುತವಾಗಿ ನಡೆದುಕೊಂಡಿದ್ದ. ಮತ್ತು ಇಲ್ಲಿಯ ತನಕ ತನ್ನ ಸುದ್ದಿಗೆ ಬಂದಿರಲಿಲ್ಲ. ಪಾಪ, ಪ್ರೀತಿಸಿದವಳು ಕೈಕೊಟ್ಟಾಗ ತುಂಬ ನೊಂದಿರಬೇಕು ಎಂದುಕೊಂಡಳು. ಅಮ್ಮನನ್ನು ನೋಡಿದರೆ ದೀಪಕ್ ಹೇಗಿದ್ರೂ ನಿನ್ನ ಗಂಡನಾಗಿದ್ದವ ಅವನೇ ಸೂಕ್ತ ಎಂದ ಹಾಗಿತ್ತು. ಮತ್ತೆ ಸಮಾಜದ ಒಪ್ಪಿಗೆಗೆ ಹೋದರೂ ದೀಪಕ್ನೇ ಹೆಚ್ಚು ಸೂಕ್ತ ಅನಿಸಿತ್ತು. ತನ್ನ ನಿರ್ಧಾರಕ್ಕೆ ಕಾಯುತ್ತಿರುವ ವ್ಯಕ್ತಿಗಳಿಗೆ ತನ್ನ ಸರಿಯಾದ ನಿರ್ಧಾರವನ್ನು ತಿಳಿಸುವುದು ತುಸು ಕಷ್ಟವೆನಿಸಿತ್ತು. ಎಲ್ಲ ರೀತಿಯಲ್ಲಿ ಯೋಚಿಸಿ ಕೊನೆಗೊಂದು ತೀರ್ಮಾನಕ್ಕೆ ಬಂದ ಮೇಲೆ ಹೋಗಿ ಮಲಗಿ ನಿರ್ಧರಿಸಿದಳು ರಶ್ಮಿ. ಬೆಳಗೆದ್ದವಳೇ ಕಾಫಿ ಕುಡಿದು ಅಪ್ಪನಿಗೆ ಫೋನ್ ಮಾಡಿ, ಅಪ್ಪ, ದೀಪಕ್ಗೆ ನಾನು ಅನಿವಾರ್ಯತೆ, ಆದರೆ ಅಭಿಗೆ ಹಂಬಲಿಕೆ. ದೀಪಕ್ಕೆ ನಾನು ಬೇರೆಯವರಿಗಿಂತ ಉತ್ತಮ ಆಯ್ಕೆ. ಏಕೆಂದರೆ ಹೇಗೋ ಒಂದು ಸಲ ಮದುವೆ ಆಗಿದ್ದವಳು. ಹಾಗಾಗಿ ಓಕೆ. ಆದರೆ ಅಭಿಗೆ ನಾನು ವರ್ಷಾನುಗಟ್ಟಲೆಯಿಂದ ಗುಪ್ತ ಪ್ರೇಮಿ. ನನಗಾಗಿ ಹಂಬಲಿಸಿ ಹಂಬಲಿಸಿ ಮೊದಲ ಚಾನ್ಸ್ ಮಿಸ್ ಮಾಡಿಕೊಂಡಿದ್ರು ಎರಡನೇ ಅವಕಾಶವನ್ನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಬಳಸಿಕೊಂಡವ. ಅಭಿಯ ಪ್ರೀತಿಯೇ ನನಗೆ ಹೆಚ್ಚು. ಅಭಿಯೇ ನನ್ನ ಆಯ್ಕೆ. ಅಪ್ಪನಿಗೆ ತನ್ನ ನಿರ್ಧಾರವನ್ನು ಸ್ಪಷ್ಟಪಡಿಸುತ್ತಾ ತನ್ನ ಮುಂದಿನ ಜೀವನದ ದಾರಿಗೆ ನಾಂದಿ ಹಾಡಿದಳು ರಶ್ಮಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.